ಇವು ಸಾಫ್ಟ್ ಇದಾವೇನಿಲ್ಲ panipuri? ಸೊ ಇದು ಗಟ್ಟಿ ಚಟ್ನಿ, ಸ್ವಲ್ಪ ಖಾರ ಮತ್ತು ಏನಾರ ಮಸಾಲೆ ಹಾಕಿರ್ತೇವಲ್ಲ. ಸೊ ಆಲ್ಮೋಸ್ಟ್ ಎಲ್ಲ ಪೂರಿ ಮಾಡೋದಾಗೈತಿ ಆ್ಯಂಡ್ ಪೂರಿ ಹಿಂಗಾಗ್ಯಾವು. ಹಿಂಗಾಗೈತಿ ಅಂತ ಹೇಳ್ಬ ಚಾನ್ ಚಾನ್ ಸೂಪರ್ ಆಗೈತಿಲ್ಲ. ನಮಸ್ಕಾರ ರೀ ಎಲ್ಲರಿಗೂ, welcome back to my new vlog. ಎಲ್ಲರೂ ಹೆಂಗಿದ್ದೀರಿ? ಸೊ ಇವತ್ತು ಬ್ಯುಸಿ ಮಾರ್ನಿಂಗ್ ರೂಟೀನ್ ನೋಡ್ರಿ ನಂದು. ಬೆಳಗ್ಗೆ ಬೆಳಗ್ಗೆ ನಾಷ್ಟ ಮಾಡತ್ತೀನಿ. ಸೊ ಬರೀ ಇವತ್ತಿನ ಲಾಗ್ ಶುರು ಮಾಡೋಣ. ಇವತ್ತಿನ ಡೇ ಹೆಂಗೆ ಹೋಗ್ತೈತಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಭಾಳ ಮಂಡಾಗೈತಿ ಅದು, ಭಾಳ ಮಂಡಾಗೈತಿ ಅದು. ನೀ ಶಾನೆ ದಿನ, ನೀ ಹುಚ್ಚಲ್, ನೀ ಮಂಡಿಲ್ಲ, ನೀ ಒಟ್ಟ ಶಾನೆನ ನೀ ಏನಿಲ್ಲ. ಏಟ್ ಲೌಕರ್ ಹೇಳ್ಕಾಳ ನಾ ಶಾನೆ ಆತ. pannu ದೀದಿ ಏನಿದಳು? ಹುಚ್ಚಿದಳು pannu ದೀದಿ. ಹೆಂಗ್ ಮಾಡ್ಕತ್ತಿಳ ಮಾದಾಗಕ್ಕಿ ಹೇಳ್ಕಾಳ್ ನೋಡ್ರಿ ಇಲ್ಲಿ. ಮತ್ತ ಮಾದಾಗ ಹೋಗಿಳಲ್ಲ pannu ದೀದಿ. ದೀದಿ ನಿನ್ನೆ ಅಲ್ಲಿ ಮಾದಾಗ ಅಳಕತ್ತಿಳತ್ತ ಜೋರ್ಲಿ
ಇಲ್ಲ, ಸುಳ್ಳು ಹೇಳ್ತಾರ.
ಜೋರ್ಲಿ.
ದಂಡಿಗೆ ಹೋಗಿ ಬಂದಿನ.
ಆಕೆ ಅಳಕತ್ತಿಳತ್ತ, ಒಟ್ಟ ನೀರಾಗ ಹೋಗುಲಾಗಿಳತ್ತ.
ಯಾನ್ರ ಸುಳ್ಳು ಹೇಳ್ಬೇಡ.
ಅಪ್ಪ ಹೇಳಿದಾರ ನಂಗ.
ಓ ಪೆಲ ಪೆಲ ಅಲ್ಲೇ ಈಸಿನ ಥಂಡ ಎತ್ಕತ್ತನ ನೀರ. ಆ ಹಿಂದ್ ಹಿಂದ್ ಒಬ್ಬಕ್ಕೆ ಹಿಂಗ ಹಿಂಗ್ ಮಾಡ್ಕೋತ ಹೋದಿನ.
ಹಿಂದೆ ಮುಂದ್ ಹೋದಿ ಮುಂದ್
ಮುಂದ
ಹುಚ್ಚಿದಾಳಲ್ಲ pannu ದೀದಿ. ಸೊ ಬರ್ಷನ್ ಕಟ್ಟಿ ಗ್ಯಾಸ್ ಕಟ್ಟಿ ಎಲ್ಲ ರಟ್ ಮಾಡ್ಕೊತ ನಮ್ pannu ಮಾಡಕ ಇಲ್ಲಿ ಶರ್ಬತ್ ಯಾರಿಗ್ ಮಾಡ್ಕದಿ ಪಿಲ್ಲು?
ನಿಂಗಲ್ಲ ಮತ್ತೆ.
ಏ ಕುಡ್ತಾರಗಪ್ಪ, ಕುಡ್ತಾರ. ನಿಂಗ್ ಶರ್ಬತ್ ಬೇಕು? ಪರಿ ಫೇವ್ರೇಟ್ ಶರ್ಬತ್.
ಅವ್ರ ಮನ್ಯಾಗ ಹೋದಾಗ ನಾವ್ ಒಂದ್ ಇಟ್ಟು ಕುಡಲ್ಲ, ಮತ್ ನಮ್ ಮನ್ಯಾಗ ಬಂದಾಗ ಎಲ್ಲ ಕುಡ್ತಾರ, ಕೇಕ್ ಎಲ್ಲ ತಿಂತಾರ.
ಒಂದು ಪರಿ ಹಂಗ್ ಮಾಡ್ತೀನಿ ದೀದಿಗೆ. ದೀದಿ ನಮ್ಮಕ್ಕಿದಾವೇನಿಲ್ಲ. ಸೊ ಈಗ ಏನಂದ್ರ ನಂದು BP ಕಡಿಮೆ ಆಗೈತಿ, ಅದಕ್ಕೆ ಡೈಲಿ ಶರ್ಬತ್ ನೀರು ಜಾಸ್ತಿ ಕುಡಿ ಅಂದರು ಪ್ರೆಗ್ನೆನ್ಸಿ ಒಳಗೆ. ಹಿಂಗಾಗಿ ನಮ್ಮ pannu ನಂಗೆ ಇವತ್ತು ಆಕಿ ಕೈಯಾರೆ ಶರ್ಬತ್ ಮಾಡಿ ಕುಡಾಕದಳು. ಆಕಿಗೆ ಹೇಳ್ರ ನಾವ್ ಯಾಕೆ ಹೇಳುದು ಹಂಗ ಮಾಡಿಬಿಡ್ತಾಳೆ, ಆಕೆಲ್ಲ ರಟ್ ರಾಡಿ ಮಾಡಿಬಿಡ್ತಾಳೆ ಇಲ್ಲಿ. ಸೊ ಈಗೇನಂದ್ರ ನಾಷ್ಟ ಎಲ್ಲ ಮುಗ್ಸೇವಿ ಆ್ಯಂಡ್ ನಿನ್ನಿನ ಲಾಗ್ ಇವತ್ತು ಕಂಟಿನ್ಯೂ ಮಾಡತ್ತೀನಿ. ಸೊ ಇಲ್ಲೆಲ್ಲ ಫೋಲ್ಡಿಂಗ್ ಕೆಲಸ ಮಾಡತ್ತೀನಿ ಈಗ. ಏನಂದ್ರೆ ನಿನ್ನೆ ಲಾಗ್ ಕಂಟಿನ್ಯೂ ಯಾಕೆ ಮಾಡಲಿಲ್ಲ ಅಂದ್ರೆ, ನಿನ್ನೆ ನಾನು ಇಂಡೋರ್ ಪ್ಲಾಂಟ್ಸ್ ಹಚ್ಚಕತ್ತಿದ್ನಿ ನಿನ್ನೆ. ಸೊ ಅವಾಗ ಗೌರ್ಮೆಂಟ್ ಹಾಸ್ಪಿಟಲ್ದು ಕಾಲ್ ಬಂತು, ನಿಮ್ದು ಚೆಕಪ್ ಐತೆ ಅಂತ ಹೇಳಿ. ಸೊ ಹೀಗಾಗಿ ನಾನು ಅಲ್ಲೇ ಸ್ಟಾಪ್ ಮಾಡಿ ಚೆಕಪ್ ಹೋದಿನಿ. ಚೆಕಪ್ ಹೋದ್ನಿ ಹೋದ್ನಿ 2-3 ತಾಸು ಅಲ್ಲೇ ಆಯಿತು. ಹೀಗಾಗಿ ನಿನ್ನೆ ನಾನು ಲಾಗ್ ಕಂಟಿನ್ಯೂ ಮಾಡಲಿಲ್ಲ, ಭಾಳ ಸುಸ್ತಾಯಿತು, ಬಂದು ಮಲ್ಕೊಂಡಿನಿ ಊಟ ಮಾಡಿ. ಸೊ ಈಗ ಪ್ರೆಗ್ನೆನ್ಸಿ ಒಳಗೆ ಮೊದಲಿನಕ್ಕಿಂತ ಜಾಸ್ತಿ ಸುಸ್ತಾಗತೈತಿ ಈ 6th month ಒಳಗೆ ನನಗಂತೂ. ಆ್ಯಂಡ್ ಇದು ನನ್ನ ತಾಯಿ ಕಾರ್ಡ್. ಸೊ ಹೋದ ತಿಂಗಳು ನಂಗೆ ತಾಯಿ ಕಾರ್ಡ್ ಕೊಟ್ಟಾರು. ಸೊ ಚೆಕಪ್ ಮಾಡಿ ಅವರೆಲ್ಲ ಬ್ಲಡ್ ಟೆಸ್ಟ್ ನೋಡ್ರಿ ತಿಂಗಳ ಮಾಡಿ ಹಿಂಗೆ ಬರೀತಾರು, ಎಷ್ಟು ಬ್ಲಡ್ ಐತಿ ಆ್ಯಂಡ್ ಯಾವುದು ನಮ್ಮದು ವೇಟ್ ಎಷ್ಟು ಜಾಸ್ತಿ ಆಗತೈತಿ, ನಮ್ದು ಹೈಟ್ ಎಷ್ಟೈತಿ ಆ್ಯಂಡ್ ನಾರ್ಮಲ್ ಐತೇನಿಲ್ಲ ಅಂಥೇಳಿ ಎಲ್ಲ ಚೆಕಪ್ ಮಾಡಿ ಬರೀತಾರು. ಸೊ ಗೌರ್ಮೆಂಟ್ ಹಾಸ್ಪಿಟಲ್ ಒಳಗೂ ಭಾಳ ಚಲೋ ಕೇರ್ ಮಾಡ್ತಾರು. ನಾವು ತೋರ್ಸೋದು ಅದು ಬೇರೆ, ಬಟ್ ಇಲ್ಲೂ TT injection ಮತ್ತು ಚೆಕಪ್ ಅಂತ ಇರ್ತೈತಿ. ನಾವು ತಿಂಗಳ ಹಿಂಗೆ ಎಲ್ಲರೂ ಬಹುಶಃ ಪ್ರೆಗ್ನೆಂಟ್ ವುಮೆನ್ ಹೋಗೇ ಹೋಗ್ತಾರೆ ಗೌರ್ಮೆಂಟ್ ಹಾಸ್ಪಿಟಲ್, ಯಾಕಂದ್ರೆ ಅವ್ರಿಗೆ ತಾಯಿ ಕಾರ್ಡ್ ಮಾಡಿಸಬೇಕಲ್ಲ, ಹೀಗಾಗಿ. ಸೊ ನಿನ್ನೆ ಹೋಗಿದ್ನಿ ಆ್ಯಂಡ್ ಎಲ್ಲ ಚೆಕಪ್ ಮಾಡ್ಕೊಂಡು ಬಂದೀನಿ, ನಾರ್ಮಲ್ ಅಂತ ಹೇಳಿದರು. ಆ್ಯಂಡ್ ಇನ್ನೊಂದು ಏನಂದ್ರೆ ನಮ್ಮ ಶಿರಗುಪ್ಪ್ಯಾಗಂತೂ ಗೌರ್ಮೆಂಟ್ ಹಾಸ್ಪಿಟಲ್ ಭಾಳ ಅಂದ್ರೆ ಅಲ್ಲಿರುವಂಥ ಸಿಸ್ಟರ್ ಭಾಳ ಚಲೋ ಕೇರ್ ಮಾಡ್ತಾರೆ. ಹಿಂಗೆ ಹೋದು ಅಂದ್ರೆ ಬರೀ ಬರೀ ಕುಂಡ್ರಿ ಕುಂಡ್ರಿ ಮಾಡ್ತಾರೆ, ಒಂದು ಸ್ವಲ್ಪ ನಿಲ್ಲಕ್ಕೆ ಕೊಡಂಗಿಲ್ಲ, ಅಷ್ಟು ಚಲೋ ಕೇರ್ ಮಾಡ್ತಾರೆ. ಸೊ ಈಗ ಮತ್ತು ಇವತ್ತು ಲಾಗ್ ಕಂಟಿನ್ಯೂ ಮಾಡತ್ತೀನಿ. ಬರೀ ಇವತ್ತಿನ ಡೇ ಒಳಗೆ ಏನೆಲ್ಲ ಆಗ್ತೈತಿ ಅಂತ ತೋರಿಸ್ತೀನಿ. ಇಲ್ಲಿ ಪರಿ ಬಂದಾಳು ಆ್ಯಂಡ್ ಪರಿ ಎಷ್ಟು ಕ್ಯೂಟ್ ಕಾಣತ್ತಾಳು, ಎರಡು ಪೋನಿ ಹಾಕೊಂಡು ನೋಡ್ರಲ್ಲಿ, ಕ್ಯೂಟ್ ಕ್ಯೂಟ್ ಮೊಲದ ಗತ್ಲೆ ಕಾಣ್ಕೆಲ್ಲ ಪರಿನಿ. ಹಿಂಗ ಬೆಳಗ್ಗೆ ಎದ್ದು ರೆಡಿಯಾಗಿ ನಮ್ಮ ಮನ್ಯಾಗ ಬಂದಳು ಅಂದ್ರೆ ಒಂದು 2-3 ತಾಸು ಇಲ್ಲೇ ಇರ್ತಾಳು, ಮತ್ತು ಮಧ್ಯಾಹ್ನ ಹೋಗ್ತಾಳು, ಒಂದೊಂದ್ಸಲ ಇಲ್ಲೇ ಊಟ ಮಾಡ್ತಾಳು. ಆ ಮಧ್ಯಾಹ್ನ ಊಟ ಮಾಡಿ ಮತ್ತೆ ಬರ್ತಾಳು, ಮತ್ತೆ ಒಂದು ತಾಸು ಇರ್ತಾಳು, ಮತ್ತು ಸಾಯಂಕಾಲ ಬರ್ತಾಳು. ರಾತ್ರಿ 10-11 ಗಂಟೆ ಮಟ್ಟ ಇಲ್ಲೇ ಇರ್ತಾಳು. ಸೊ ನಮ್ಮ pannu ನಂಗೆ ಶರ್ಬತ್ ಮಾಡಕ್ಕದಾಳ ಅಂತ ಹೇಳಿನಲ್ಲ ನಿಮ್ಗೆ ಆಗಲೇ. ನೋಡ್ರಿ ನಮ್ಮ pannu ನಂಗೆ ಸ್ಪೆಷಲ್ ಶರ್ಬತ್ ಮಾಡ್ತಂದಳು. ಇದು ರೆಡ್ ಕಲರ್ ಯಾಕೈತ್ ಖರೆ?
ಅದನ್ನ ಇದಕ್ಕಿದ ಹತ್ರ.
ಹಾ ಹಾ, ಅದ ರೋಸ್ ಸಿರಪ್. ರೋಸ್ ಸಿರಪ್ ಹಾಕಿ ರೆಡ್ ಮಾಡ್ಕೊಂಡ್ ಬಂದ. ಈಗ ಹೆಂಗ ಹೆಂಗ್ ಕುಡಿಕಾಳ್ ನೋಡಿ ಪರಿ. ಯಾನದ ಯಾನ್ ಕುಡಿಕಿದಿ, ಯಾನ್ ಕುಡಿಕಿದಿ?
ಅದ ಹೆಂಗ್ ಬೊಗಳ್ಕೈತ್ ನೋಡ್, ನಾವೆಲ್ಲ ಒಳಗ್ ಬರ್ನ.
ಶರ್ಬತ್ ಕುಡಿಕೆಲ್ಲ ನೀ? ಸೊ ನಮ್ಮ pannu ಈಗ ಶರ್ಬತ್ ಮಾಡನ್ನ ಮಾಡಿ ತಂದು ಕೊಟ್ಟಾಳು. ಹೆಂಗಾಗೈತಿ ನೋಡೋಣ ಅಂತ. ಹುಳಿ ಆಗಿಲ್ಲ ಬಿಲ್ಲು, ಇದು ಸ್ವೀಟ್ ಆಗೈತಿ ಭಾಳ. ಇನ್ನೊಂದ್ ಜರ ಲಿಂಬಿನಕಾಯಿ ಹಿಂಡಕ್ ಬೇಕಾಗಿತ್ತು.
ಲಿಂಬಿನಕಾಯಿ ಒಂದ್ ಹಿಂಡಿದಮ್ಮ.
ಚಲೋ ಆಗೈತಿ. Thank you.
ಅದಕ್ಕ
thank you ಹೇಳು ಪರಿನಿ, thank you ಹೇಳು ದೀದಿಗೆ. Thank you ಹೇಳು. Thank you, thank you. ಕುಡಿಯೋದ ದೀದಿಗೆ thank you ಇಲ್ಲ ಏನಿಲ್ಲ.
ಶರ್ಬತ್ ಭಾಳ ಇದು ಅವಡ.
ಚೆರಿಗ್ ಬೇಕೇನ್ ಕೇಳು. ಕಾವ್ಕು ಮಾಡ್ಕೊಳ್ಳೋದು ಕಾವ್ಕು, ಅದಕ್ಕೆ ತಿಳಿಯಂಗಿಲ್ಲ. ನೀ ಕಾವ್ಕು ಮಾಡಿರೋ ಬಿ ಹೊತ್ತು. ಹಿಂಗಾಗೈತಿ ಅಂತ ಹೇಳ್ಬರ್ರಿ. ಚಾನ್ ಚಾನ್ ಸೂಪರ್ ಆಗೈತಿಲ್ಲ. ಚಲ್ ಬ್ಯಾಡ್ ಚಲ್ ಬ್ಯಾಡ್, ಸಾವ್ಕಾಸ್ ಕುಡಿ. ಸೊ ಈಗೇನಂದ್ರ ಇದು ಖರ್ಜೂರ ಎಲ್ಲ ನೆನೆಯಕ್ಕೆ ಹಾಕಿದ್ನಿ ನಿನ್ನೆ, ತೋರಿಸ್ತೇನೆ ನಿಮ್ಗೆ ಏನೆಲ್ಲ ಹಾಕೇನೆ ಅಂತ. ಈಗೇನಂದ್ರ 11:30 12 ಆಗಕ್ಕೆ ಬಂದೈತಿ. ಆ್ಯಂಡ್ ನಾನು ಸಾಯಂಕಾಲ panipuri ಮಾಡಾಕಿದ್ದೇನೆ. ಸೊ panipuri ಅದು ಕೆಂಪು ಚಟ್ನಿ, ಪುದೀನಾದು ಪಾನಿ ಆ್ಯಂಡ್ ರಗಡ ಹೆಂಗೆ ಮಾಡೋದಂತ ಎಲ್ಲ ತೋರಿಸ್ತೀನಿ. ಸೊ ಪ್ರೆಗ್ನೆನ್ಸಿ ಒಳಗೆ ನಂಗೆ ಭಾಳ ಈಗ panipuri ತಿನ್ಬೇಕನ್ಸತ್ತೈತಿ, ಅದಕ್ಕೆ ಹಿಂಗಾಗಿ ನಾನು ಇವತ್ತು ಮಾಡಾಕತ್ತೀನಿ panipuri. ಸೊ ಪನ್ನುಗೂ ಭಾಳ ದಿನ ಆಯಿತು panipuri ಬೇಕಾಗಿತ್ತು ಆ್ಯಂಡ್ ನನಗೂ ಬೇಕಾಗಿತ್ತು. ಹಿಂಗಾಗಿ ಇವತ್ತು panipuri ಮಾಡ್ಬೇಕಂತ ಪ್ಲ್ಯಾನಿಂಗ್ ಐತಿ. ಸೊ ಈಗಿಂದನ ಒಂದೊಂದು ಎಲ್ಲ ಚಟ್ನಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಸಾಯಂಕಾಲ ತಿನ್ನಾಕ ಕೂಲ್ ಡೌನ್ ಆಗಿರ್ತೈತಿ. ಆ್ಯಂಡ್ ಜಲ್ದಿ ಜಲ್ದಿ ಸಾಯಂಕಾಲ ಎಲ್ಲ ಮಾಡ್ಬೇಕಂದ್ರೆ ಆಗಂಗಿಲ್ಲಲ್ಲ, ಹಿಂಗಾಗಿ. ಸೊ ನಾನು ಪೂರಿನೂ ಇವತ್ತು ಮನ್ಯಾಗ ಮಾಡಾಕಿದ್ದೇನೆ. ಸೊ ಚಟ್ನಿ ಹೆಂಗೆ ಮಾಡೋದು, Red Chutney ಆ್ಯಂಡ್ ರಗಡ ಹೆಂಗೆ ಮಾಡೋದು, ಪಾನಿಪುರಿದು ಪೂರಿ ಹೆಂಗೆ ಮಾಡೋದು ಎಲ್ಲ ತೋರಿಸ್ತೀನಿ ಲಾಗ್ ಒಳಗೆ. ಹಿಂಗಾಗಿ ಲಾಗ್ ಎಂಡ್ ಮಟ್ಟ ನೋಡ್ರಿ. ಆ್ಯಂಡ್ ನಮ್ಮ ಲಾಗ್ ಇಷ್ಟ ಆಗಕತ್ತಿದ್ರೆ ಪ್ಲೀಸ್ ಎಲ್ಲರೂ ನೋಡಕತ್ತೀರಿ, ಬಟ್ ಕಮೆಂಟ್ ಮಾಡಾಕತ್ತಿಲ್ಲ. ನೀವು ಎಲ್ಲಿಂದ ನೋಡತ್ತೀರಂತ ಕಾಮೆಂಟ್ ಮಾಡಿರಿ. ಆ್ಯಂಡ್ ನಮ್ಮ ವ್ಲಾಗ್ ನಿಮ್ಗೆ ಚಲೋ ಅನ್ಸದ, ನೈಸ್ ಲಾಗ್, ಸೂಪರ್ ವ್ಲಾಗ್ ಹಿಂಗೆ ಏನಾದ್ರೆ ಕಾಮೆಂಟ್ ಮಾಡಿರಿ. ನಮಗೂ ಸ್ವಲ್ಪ ಚಲೋ ಅನಿಸ್ತೈತಿ, ಲಾಗ್ ಮಾಡೋಕೆ ಇಂಟ್ರೆಸ್ಟ್ ಬರ್ತೈತಿ. ಹಿಂಗಾಗಿ ಸೊ ಬರ್ರಿ ಈಗ ಪಟ ಪಟ ಮೊದ್ಲ ಇದು ಪಾನಿಪುರಿದು ರೆಡ್ ಇಮ್ಲಿ ಚಟ್ನಿ ಅಂತೀವಲ್ಲ, ಹುಂಚಿಕಾಯಿ ಚಟ್ನಿ, Red Chutney ಅದು ಹೆಂಗೆ ಮಾಡೋದಂತ. ಫಸ್ಟ್ ಆಫ್ ಆಲ್ ನಾನಿಲ್ಲಿ ಹುಂಚಿಕಾಯಿ ನೆನೆಯಕ್ಕೆ ಹಾಕೀನಿ. ಸೊ ಈ ಥರ ನೈಟ ನೆನೆಯಕ್ಕೆ ಹಾಕಬೇಕು, ಇಲ್ಲಾಂದ್ರೆ ಬೇಗ ಬೇಗ ಮಾಡೋಕೆ ಸ್ವಲ್ಪ ಮೆಸ್ ಆಗ್ತೈತಿ. ಹಿಂಗಾಗಿ ಚಲೋ ನೆನಿತೈತಿ ನೋಡ್ರಿ ರಾತ್ರಿ ನೆನೆಯಕ್ಕೆ ಹಾಕಿದ್ರೆ. ಹಿಂಗೆ ಈಗ ಸ್ಮ್ಯಾಶ್ ಮಾಡ್ಕೊಂಡು ಅಂದ್ರೆ ಜಲ್ದಿನ ಅದು ಹುಂಚಿ ನೀರು ರೆಡಿ ಆಗ್ತೈತಿ. ಹಿಂಗಾಗಿ ರಾತ್ರಿನ ನೆನೆ ಹಾಕೋಬೇಕು ನೀರು. ಪ್ಲಸ್ ನಾನಿಲ್ಲಿ ಖರ್ಜೂರ ತೊಗೊಂಡೇನಿ. ಹುಂಚಿ ಎಷ್ಟು ತೊಗೊಂಡಿರ್ತಿರಲ್ಲ ಅಷ್ಟು ಖರ್ಜೂರ ತಗೋಬೇಕು. ಸೊ ಇದನ್ನು ನೆನೆಯಕ್ಕೆ ಹಾಕೀನಿ. ಹಿಂಗಾಗಿ ಉಬ್ಬೈತಿ ನೋಡ್ರಿ, ಇದ ಉಬ್ಬಿ ಸ್ವಲ್ಪ ಜಾಸ್ತಿ ಕಾಣತ್ತಾವು. ಸೊ ಈಗ ಈ ಎರಡೂನ ಏನು ಮಾಡ್ಬೇಕಂದ್ರೆ ಮೊದಲ ಹುಂಚಿಕಾಯಿನ ಸ್ಮ್ಯಾಶ್ ಮಾಡ್ಕೋಬೇಕು. ಆ್ಯಂಡ್ ಸ್ಮ್ಯಾಶ್ ಮಾಡ್ಕೊಂಡ ಇದ್ರೊಳಗಿನ ನೀರು ನೋಡ್ರಿ ಎಷ್ಟು ಜಲ್ದಿ ಸ್ಮ್ಯಾಶ್ ಆಗತೈತಿ. ರಾತ್ರಿ ನೆನೆಯಕ್ಕೆ ಹಾಕಿದ್ರ ಹಿಂಗೆ ಪಟ ಪಟ ಮಾಡ್ಕೋಬಹುದು. ಆ್ಯಂಡ್ ಇದನ್ನ ಸ್ಮ್ಯಾಶ್ ಮಾಡ್ಕೊಂಡ ಮೊದಲ ಇದನ್ನ ಫಿಲ್ಟರ್ ಮಾಡ್ಕೊಳಂತ. ಸೊ ಆಲ್ಮೋಸ್ಟ್ ಸ್ಮ್ಯಾಶ್ ಮಾಡ್ಕೊಂಡೇನಿ. ಇದನ್ನ ಈಗ ಫಿಲ್ಟರ್ ಮಾಡ್ಕೋಬೇಕು ಹಿಂಗೆ.
ಸೊ ಹುಂಚಿಕಾಯಿ ನೀರೇನು ನೋಡತ್ತೀರಿ ನೋಡ್ರಿ, ಅದನ್ನು ಕೈಯಿಂದ ಸ್ಮ್ಯಾಶ್ ಮಾಡತ್ತೀನಿ. ನೀವು ಮಿಕ್ಸರ್ ಕೂಡ ಹಾಕಿ ಸ್ಮ್ಯಾಶ್ ಮಾಡ್ಕೋಬೋದು. ಇದು ನಾನು ರಾತ್ರಿನ ನೆನೆಗೆ ಹಾಕಿನ, ಅದಕ್ಕೆ ಕೈಯಿಂದ ಈಸಿಲಿ ಸ್ಮ್ಯಾಶ್ ಆಯ್ತು. ಸೊ ಈ ಟೈಪ್ ಸ್ಮ್ಯಾಶ್ ಮಾಡ್ಕೊಂಡು ಅದನ್ನು ಫಿಲ್ಟರ್ ಮಾಡ್ಕೋಬೇಕು. ಸೊ ಈ ಟೈಪ ನಾನು ಮಾಡತ್ತೀನಿ ನೋಡ್ರಿ. ಈಗ ನೆಕ್ಸ್ಟ್ ಏನಂದ್ರೆ ಇದನ್ನು ಫಿಲ್ಟರ್ ಮಾಡ್ಕೊಂಡ ನಾವು ಏನು ಖರ್ಜೂರ ಓವರ್ ನೈಟ್ ನೆನೆಯಕ್ಕೆ ಹಾಕಿದ್ದು ನೋಡ್ರಿ. ಸೊ ಅದನ್ನು ಈಗ ಮಿಕ್ಸರ್ ಒಳಗೆ ಫೈನ್ ಪೇಸ್ಟ್ ರೆಡಿ ಮಾಡ್ಕೋಕಿದ್ದೀನಿ. ಸೊ ಅದನ್ನು ಕೂಡ ಪೇಸ್ಟ್ ರೆಡಿ ಮಾಡ್ಕೋಬೇಕು. ಹೀಗಾಗಿ ನಾನು ಮಿಕ್ಸರ್ಗೆ ಹಾಕಾಕತ್ತೀನಿ. ಸೊ ಖರ್ಜೂರ ಇಲ್ಲ ಅಂದ್ರೂ ಓಕೆ, ನೀವು ಬೆಲ್ಲ ಜಾಸ್ತಿ ಹಾಕಿದ್ರೂ ನಡೀತದ, ಏನೂ ಆಗಂಗಿಲ್ಲ ಒಮ್ಮೊಮ್ಮೆ. ಸೊ ಈ ಟೈಪ ಪೇಸ್ಟ್ ಮಾಡ್ಕೊಂಡೇನಿ. ಇದನ್ನು ನೀವು ಬೇಕಿದ್ರೆ ಫಿಲ್ಟರ್ ಮಾಡ್ಕೋಬೋದು. ಸೊ ಮೊದ್ಲಿಗೆ ನಾನು ಹಂಗೆ ಹಾಕಿನಿ, ಆಮೇಲೆ ಒಂದೊಂದು ಖರ್ಜೂರ ಉಳಿತಾವ ಅಂತೇಳಿ ಅದನ್ನು ಫಿಲ್ಟರ್ ಮಾಡ್ಕೊಂಡ್ನಿ. ಸೊ ಈ ಎರಡು ಪೇಸ್ಟನ್ನು ಈ ಟೈಪ ಫಿಲ್ಟರ್ ಮಾಡ್ಕೊಂಡು ಬಾಯ್ಲ್ ಮಾಡ್ಬೇಕು. ಸೊ ಬಾಯ್ಲ್ ಮಾಡೋಕೆ ನಾನೀಗ ಇಡಕ್ಕಿದ್ದೀನಿ ನೋಡ್ರಿ. ಈ ಟೈಪ ಸ್ವಲ್ಪ ನೀರನ್ನು ಹಾಕ್ಕೊಂಡೀನಿ, ಯಾಕಂದ್ರೆ ಭಾಳ ಗಟ್ಟಿಯಾಗಿತ್ತು. ಹಿಂಗಾಗಿ ಫಸ್ಟ್ ಆಫ್ ಆಲ್ ನಾನು ಹಾಕಾಕತ್ತೀನಿ ಈಗ ಬೆಲ್ಲ, ಹಾಫ್ ಕಪ್ ಬೆಲ್ಲ ಹಾಕಾಕತ್ತೀನಿ. ನೀವು ಬೆಲ್ಲ ಜಾಸ್ತಿ ಕಡಿಮೆ ಸ್ವೀಟ್ ಪ್ರಕಾರ ಮಾಡ್ಕೋಬೋದು. ಖರ್ಜೂರನು ಸ್ವೀಟ್ ಇರ್ತೈತಿ, ಹಿಂಗಾಗಿ ಸ್ವಲ್ಪ ಹಾಕತ್ತೀನಿ. ನಾನಿಲ್ಲಿ ಬ್ಲ್ಯಾಕ್ ಸಾಲ್ಟ್ ಹಾಕೀನಿ, ಅದಾದಮೇಲೆ ಶುಂಠಿ ಪೌಡರ್ ಹಾಕೀನಿ, ಜೀರಾ ಪೌಡರ್ ಹಾಕೀನಿ ಆ್ಯಂಡ್ ರೆಡ್ ಚಿಲ್ಲಿ ಪೌಡರ್ ಹಾಕೀನಿ, ಚಾಟ್ ಮಸಾಲ ಹಾಕತ್ತೀನಿ. ಈಗ ನೆಕ್ಸ್ಟ್ ಆಮ್ಚೂರ್ ಪೌಡರ್ ಹಾಕಾಕತ್ತೀನಿ. ಆ್ಯಂಡ್ ಇದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಆಯಿತು. ಸೊ ಇಷ್ಟೆಲ್ಲ ಮಸಾಲೆ ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನು ಗಟ್ಟಿ ಆಗೋ ಮಟ್ಟ ಬಾಯ್ಲ್ ಮಾಡ್ಕೋಬೇಕು. ಸೊ ಇದನ್ನು ನೀವು ಎರಡು ಟೈಪ್ ಮಾಡ್ಕೋಬೋದು, ಲೈಕ್ ಇದೇ ಟೈಪ್ನೂ ಇಟ್ಕೋಬೋದು ಅಥವಾ ಸ್ವಲ್ಪ ಗಟ್ಟಿ ಮಾಡಿ ಭಾಳ ದಿನಗಳವರೆಗೂ ಸ್ಟೋರ್ ಕೂಡ ಮಾಡ್ಕೋಬೋದು. ಸೊ ನಾನು ಇದ್ರೊಳಗೆ ಸ್ವಲ್ಪ ತೆಗ್ದ ಗಟ್ಟಿನೂ ಮಾಡಾಕಿದ್ದೀನಿ, ನಿಮ್ಗೆ ಆಮೇಲೆ ತೋರಿಸ್ತೀನಿ. ಸೊ ನೋಡಿರಿ ಎಷ್ಟು ಚಂದ ಕಲರ್ ಬಂದೈತಿ ಬಾಯ್ಲ್ ಆದಮೇಲೆ. ಸಿಂಪಲ್ ಐತ್ರಿ, ಮನ್ಯಾಗ ರೆಡಿ ಮಾಡ್ಕೋಬೋದು. ಆ್ಯಂಡ್ ತಿಂಗಳಾನ್ಗಟ್ಟಲೆ ನೀವು ಫ್ರಿಜ್ ಒಳಗಿಟ್ಟು ತಿನ್ಬೋದು. ಇದ್ರೊಳಗೇನು ಹೆಲ್ತ್ ಇಶ್ಯೂ ಆಗಂಗಿಲ್ಲ. Because road side ಹೋದಾಗ ನಾವು ತಿಂದಾಗ ಅದ್ರೊಳಗೆ ಈಗೆಲ್ಲದ್ರೊಳಗೆ ಅಜಿನೋಮೋಟೊ ಹಾಕತ್ತಾರೋ, ಹಿಂಗಾಗಿ ಕ್ಯಾನ್ಸರ್ ಸಮಸ್ಯೆ ಹೆಚ್ಚಾಗತೈತಿ. ನೀವು ಮನ್ಯಾಗ ಮಾಡಿ ಈ ಟೈಪ ತಿನ್ಬೋದು. ಸೊ ನಾನೀಗ ಗ್ಯಾಸ್ ಆಫ್ ಮಾಡಾಕಿದ್ದೀನಿ. ನಮ್ಮದು Red Chutney ರೆಡಿ ಆಗೈತಿ. ಬಟ್ ಇದ್ರೊಳಗೆ ನಾನು ಸ್ವಲ್ಪ ತಕ್ಕೊಂಡು ಇನ್ನೊಂದು ಸ್ವಲ್ಪ ಗಟ್ಟಿ ಮಾಡೀನಿ ಈ ಟೈಪ. ಬರಲಾಗಿದೆ ಭಾಳ ಬಡ್ಸ್ಕೊತಿದ್ದೇನಪ್ಪ ನೀ ಏನ ಎಲ್ಲಾರು ಮಾತ್ ಬಿಡೋರದ್ದು ನಾವು.
ನೋಡ್ರಿ,
ಹೆಂಗಾಗಿದಾವ ನೋಡು ಕೂದಲೆಲ್ಲ. ಈಸಿದೆ ನಾಕಿ ಮತ್ತ.
ಇಲ್ಲ, ಬಾಯಾಗ ನೀರು ಅದು.
ಬಾಯಾಗ ನೀರು ಅಳ್ಕತೈತಿ.
ಇಲ್ಲ.
ಆಗಲ್ಲ. panipuri ಮಾಡಿದಿ.
ಕ್ಯಾನ್ ಕಟ್ಕೊಂಡು ಹೋತಿ, ಹಂಗ ಹಂಗ ಹೋಗ್ತಿ, ಹಂಗ ನೀರಾಗ ಹೋಗುದು. ನಾಳೆ ಚಾಲೆಂಜ್ ನಿಂಗೆ, ಹಂಗ ನೀರಾಗ ಹೋಗೋದು, ಕ್ಯಾನ್ ಕಟ್ಕೋದಿಲ್ಲ ಏನಿಲ್ಲ. ಸೊ ನೋಡಿದ್ರಲ್ಲ, ನಮ್ದು ಕೆಂಪು ಖಟ್ಟಿ ಮಿಟ್ಟಿ ಚಟ್ನಿ ಅಂತಾರಲ್ಲ, ಸೊ panipuri ಹುಂಚಿಕಾಯಿ ಚಟ್ನಿ ರೆಡಿ ಆಗೈತಿ, Red Chutney. ಈಗ ಇಲ್ಲೇನಂದ್ರೆ ನಾನು ಸ್ವಲ್ಪನ 2 ಸ್ಪೂನ್ ಚೋಲೆ ಮತ್ತು ಇದು ಗ್ರೀನ್ ಪೀಸ ನೆನಾಕ್ ಹಾಕ್ಕೊಂಡೇನಿ ರಾತ್ರಿನ. ಸೊ ಇದರಿಂದ ಈಗ ರಗಡ ಮಾಡಕ್ಕಿದ್ದೀನಿ ಆ್ಯಂಡ್ panipuri ಹಿಟ್ಟನ್ನು ನಾದಕ್ಕಿದ್ದೀನಿ. ಸೊ ಅದನ್ನು ಪಟ ಪಟ ಹೆಂಗೆ ಮಾಡೋದು, ಮನ್ಯಾಗ panipuri ಪೂರೀಸ್ ಹೆಂಗೆ ಮಾಡೋದು ಅಂತ ತಿಳಿಸ್ತೇನೆ. ಈಗ ಬರ್ರಿ ಪಟ ಪಟ ಮಾಡೋಣಂತ. ಮುಂಚೆ ಒಂದು ಮಸಾಲೆ ರೆಡಿ ಮಾಡೋದೈತಿ. ಅದೇನಂದ್ರೆ ನೋಡ್ರಿ, 1 ಟೇಬಲ್ ಸ್ಪೂನ್ ಇಲ್ಲಕ್ಕ ಹಾಫ್ ಟೇಬಲ್ ಸ್ಪೂನ್ ಕರಿ ಮೆಣಸಿನ ಕಾಳು ತೊಗೊಂಡೀನಿ. ಇದ್ರೊಳಗೆ ಜೀರಿಗೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳಂತ. ಈ ಪೌಡರ ನಾವು ಏನು ರೆಡಿ ಮಾಡೇವಲ್ಲ ಹುಂಚಿಕಾಯಿದು ಆ್ಯಂಡ್ ಪುದೀನಾದ್ದು ರೆಡಿ ಮಾಡ್ತೇವಲ್ಲ, ಅದ್ರೊಳಗೆ ಹಾಕಬೇಕು ಪೌಡರ್ ಮಾಡಿ. ಹಿಂಗಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಕತ್ತೀನಿ. ಇಲ್ಲಾಂದ್ರೆ ನೀವು ನಾರ್ಮಲ್ ಜೀರಿಗೆ ಪೌಡರ್ನು ಹಾಕಿದ್ರು ಓಕೆ. ನಾವು ರೆಡಿ ಮಾಡಿರುವಂಥ ಇದು ಜೀರಿಗೆ ಮತ್ತು ಕರಿ ಮೆಣಸಿನ್ಕಾಯಿ ಪೌಡರ್ನು ಹಾಕತ್ತೀನಿ, 1 ಟೇಬಲ್ ಸ್ಪೂನು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ ಆ್ಯಂಡ್ ಕೂಲ್ ಡೌನ್ ಮಾಡ್ಕೊರಿ. ಹಾಂ, ಎಷ್ಟು ಚಂದ ವಾಸ ಬರತೈತಿ. ಈಗ ನಮ್ದು ಹೊಲದಾಗಿಂದ ಇದು ಪುದೀನ ತಂದೇವಿ ಫ್ರೆಶ್. ಸೊ ಪುದೀನದ್ದು ಪಾನಿ ಹೆಂಗೆ ಮಾಡೋದಂತ ಈಗ ತೋರ್ಸಕ್ಕಿದ್ದೇನೆ. ಸೊ ಪಟ ಪಟ ಮಾಡಿ ಫ್ರಿಜ್ ಒಳಗಿಟ್ರೆ ಸಾಯಂಕಾಲ ತಿನ್ನಕ್ಕೆ ಕೂಲ್ ಡೌನ್ ಆಗ್ತೈತಿ. ಕೂಲ್ ಕೂಲ್ panipuri ತಿನ್ನೋನು ಬೇಸಿಗ್ಯಾಗ ಅಂತೇಳಿ ಸೊ ಮಾಡಿಡತ್ತೀನಿ. ಸೊ ಪುದೀನಾಗ ನಾನಿಲ್ಲಿ ಚಟ್ನಿ ಮಾಡಕ್ಕೆ ನೋಡ್ರಿ, ಪುದೀನ ಪಾನಿ ಮಾಡಕ್ಕೆ ಪುದೀನ ಎಷ್ಟು ತೊಗೊಂಡಿನಿಲ್ಲ ಅಷ್ಟು ಕೊತ್ತಂಬರಿ ತೊಗೊಂಡಿನಿ, ಇಷ್ಟ ಕ್ವಾಂಟಿಟಿ ತೊಗೋಬೇಕು. ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ ತೊಗೊಂಡಿನಿ. ಇದನ್ನೆಲ್ಲ ಮಿಕ್ಸರ್ಗೆ ಹಾಕತ್ತೀನಿ. ಈಗ ಇದ್ರೊಳಗೆ ಇನ್ನೊಂದು ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಹಾಕ್ಕೋಬೇಕು. ಅದೇನಂದ್ರೆ ಸ್ವಲ್ಪ ಹುಣಸೆಕಾಯಿ ಹಾಕ್ಕೋಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು ಆ್ಯಂಡ್ ಚಾಟ್ ಮಸಾಲ ಹಾಕತ್ತೀನಿ. ಆ್ಯಂಡ್ ಅದಾದಮೇಲೆ ಮೆಣಸಿನ್ಕಾಳು ಪೌಡರ್ನು ಹಾಕೀನಿ. ಸೊ ಸ್ವಲ್ಪ ಬೆಲ್ಲನೂ ಹಾಕ್ಕೋಬೇಕು. ಸೊ ಇಷ್ಟೆಲ್ಲ ಇಂಗ್ರೀಡಿಯೆಂಟ್ ಹಾಕಿ ನಾವು ಇದನ್ನು ಫೈನ್ ಒಂದು ಪೇಸ್ಟ್ ರೆಡಿ ಮಾಡ್ಕೋಬೇಕು. ಅದಾದಮೇಲೆ ನೆಕ್ಸ್ಟ್ ಮತ್ತು ಪೇಸ್ಟ್ ರೆಡಿ ಆದಮೇಲೆ ಶುಂಠಿನೂ ಹಾಕತ್ತೀನಿ ನಾನಿಲ್ಲಿ. ಆ್ಯಂಡ್ ಒಂದು ಐಸ್ ಕ್ಯೂಬ್ ಹಾಕಿ ಮಿಕ್ಸ್ ಮಾಡ್ಕೋತೀನಿ. ಸೊ ಪೇಸ್ಟ್ ರೆಡಿ ಆದಮೇಲೆ ಏನು ಮಾಡ್ಬೇಕಂದ್ರೆ ಅದ್ರೊಳಗೆ ಪೂರ್ತಿ ತುಂಬಿ ನೀರು ಹಾಕ್ಕೋಬೇಕು. Because ಪುದೀನದ್ದು ನೀರು ಹಿಂಗೆ ಇರ್ತೈತಿ, ಹಿಂಗಾಗಿ. ಸೊ ಇಷ್ಟಕ್ಕನೆ ನೀರು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡೇನಿ, because ನೀರು ಜಾಸ್ತಿ ಹಾಕಿಲ್ಲ ಹಿಂಗಾಗಿ. ಸೊ ಆಲ್ಮೋಸ್ಟ್ ನಮ್ಮದು ಪುದೀನದ್ದು ರೆಡಿ ಆಗೈತಿ.
ಈಗ ನೆಕ್ಸ್ಟ್ ನಾನು ಪಾನಿಪುರಿದು ಬ್ಯಾಟರ್ ರೆಡಿ ಮಾಡಾಕಿದ್ದೇನೆ. ಅಂದ್ರೆ ಪೂರಿದು 1 ಕಪ್ ಫುಲ್ ಚಿರೋಟ ರವೆ ತೊಗೊಂಡೇನಿ. 1 ಟೇಬಲ್ ಸ್ಪೂನ್ ಮೈದಾ ತಗೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೇಕಿಂಗ್ ಸೋಡಾ ಹಾಕಿ ಇದನ್ನು ಬಿಸಿ ನೀರಿಂದ ನೋಡ್ರಿ ಈ ಟೈಪ ಮಿದ್ಕೋಬೇಕು. ಚೆನ್ನಾಗಿ ಗಟ್ಟಿಯಾಗಿ ಕಲ್ಸ್ಕೋಬೇಕು. ಜರ ನಾವು ಗಟ್ಟಿನ ಕಲ್ಸ್ಕೋಬೇಕು. ಸೊ ಕಲ್ಸ್ಕೊಂಡ್ಮೇಲೆ ಒಂದು 10 ನಿಮಿಷ ಅದನ್ನು ಮತ್ತೆ ಎಣ್ಣೆ ಹಚ್ಚಿ ಮಿದ್ಕೋಬೇಕು. ಆ್ಯಂಡ್ ಇದನ್ನು 20 ಮಿನಿಟ್ಸ್ ರೆಸ್ಟ್ ಕೊಡಬೇಕಾಗ್ತೈತಿ. ಸೊ ಈ ಟೈಪ ನಾನಿಲ್ಲಿ ಮಾಡಿಟ್ಕೋಕತ್ತೀನಿ ನೋಡ್ರಿ. ಸೊ ನಾವು ಏನಿದು ರಗಡಾಕ ಆಲೂಗಡ್ಡೆ ಬಟಾಣಿ ಕುದಿಯಾಕ ಹಾಕಿನ್ಲ, ಅದು ಕುದ್ದೈತಿ. ಈಗ ಇದನ್ನು ಸ್ಮ್ಯಾಶ್ ಮಾಡ್ಕೊಳಂತ. ಈಗ ನೆಕ್ಸ್ಟ್ ನಾನು ಇಲ್ಲಿ ರಗಡ ಮಾಡಾಕ ಹಸಿ ಮೆಣಸಿನ್ಕಾಯಿ, ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ ಈ ಮೂರನ್ನ ಪೇಸ್ಟ್ ಮಾಡ್ಕೊಕತ್ತೀನಿ. ಒಂದು ಕಡಾಯಿ ಒಳಗೆ ಎಣ್ಣೆ ಕಾಯಕ್ಕಿಟ್ಟೇನಿ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಜೀರಿಗೆ ಆ್ಯಂಡ್ ನಾವು ಏನು ಪೇಸ್ಟ್ ಮಾಡಿದ್ದಲ್ಲ ಮೆಣಸಿನ್ಕಾಯ್ದು, ಅದನ್ನು ಹಾಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡಿ, ಈಗ ನೆಕ್ಸ್ಟ್ ಹಿಂಗ್ ಪೌಡರ್ ಆ್ಯಂಡ್ ಸ್ವಲ್ಪ ಉಳ್ಳಿಗಡ್ಡೆ ಹಾಕಿ ಫ್ರೈ ಮಾಡಕತ್ತೀನಿ. ಆ್ಯಂಡ್ ಸ್ವಲ್ಪ ಅರ್ಶಿನ ಪೌಡರ ಆ್ಯಂಡ್ ಇಲ್ಲಿ ಜೀರಾ ಪೌಡರ, ಧನಿಯಾ ಪೌಡರ ಅಥವಾ ಗರಂ ಮಸಾಲನೂ ಹಾಕೋಬಹುದು. ಆ್ಯಂಡ್ ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ ಹಾಕಾಕತ್ತೀನಿ. ನೀವು ಬೇಕಿದ್ರೆ ಹಾಕೋಬಹುದು, because already ನಾವು ಮೆಣಸಿನ್ಕಾಯಿ ಹಾಕೀವಿ. ಸ್ವಲ್ಪ ಚಾಟ್ ಮಸಾಲ ಆ್ಯಂಡ್ ಆಮ್ಚೂರ್ ಪೌಡರ್ ಹಾಕಿ ಇದನ್ನು ಮಿಕ್ಸ್ ಮಾಡಿ, ಈಗ ನಾವು ಬಾಯ್ಲ್ ಮಾಡಿರುವಂಥ ಬಟಾಣಿ ಮತ್ತು ಆಲೂಗಡ್ಡೆ ಮಿಕ್ಸ್ ಮಾಡ್ಕೋಕತ್ತೀನಿ. ಈಗ ಲಾಸ್ಟ್ಗೆ ಮಿಕ್ಸ್ ಮಾಡ್ಕೊಂಡ ಚೆನ್ನಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಂಡ್ ಕೊತ್ತಂಬರಿ ಹಾಕಿದ್ರೆ ಆಯಿತು. ನಮ್ಮದು ಸುಕ್ಕ ರಗಡ ರೆಡಿ ಆಗೈತೆ ನೋಡ್ರಿ.
ರಗಡ ರೆಡಿ ಆಗೈತಿ. ಆದ್ರೆ ಹಿಂಗೆ ಮಾಡತ್ತೀನಿ. ಆದ್ರೆ ಅದನ್ನ ರೋಡ್ ಸೈಡ್ ಏನಿರ್ತೈತಿಲ್ಲ, ಅವರು ಆಮೇಲೆ ನೀರು ಹಾಕಿ ಮತ್ತೊಂದು ಸ್ವಲ್ಪ ಮಸಾಲೆ ಹಾಕಿ ತೆಳಗ್ ತೆಳಗ್ ಮಾಡಿಕೊಡ್ತಾರೆ. ಸೊ ಆ ಟೈಪ್ ಹೆಂಗೆ ರಗಡ ಮಾಡೋದಂದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕಿದ್ರೆ ಆಯಿತು. ಸೊ ಅದನ್ನು ನಾನು ಒಮ್ಮೆ ಮಾಡಿ ಇಟ್ಕೋಕಿದ್ದೀನಿ. ಅದನ್ನು ಹೆಂಗೆ ಅಂತ ಹೇಳಿ ತೋರಿಸ್ತೀನಿ. ಸೊ ಹಂಗೆ ಇದು ನಮ್ಮದು 20 ಮಿನಿಟ್ಸ್ ಆಗೈತಿ ಈಗ. ಸೊ ಇದರಿಂದ ನಾವು panipuri ಮಾಡೋಕೆ ಸ್ಟಾರ್ಟ್ ಮಾಡೋಣ ಅಂತ. ಸೊ ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಪಟ ಪಟ ಬರ್ರಿ.
ಸೊ ನಾವು ಏನು ಸುಕ್ಕ ಇದು ರಗಡ ರೆಡಿ ಮಾಡಿದ್ವಲ್ಲ, ಅದ್ರೊಳಗೆ ಸ್ವಲ್ಪ ನೀರು ಹಾಕೊಂಡ ಕೊತ್ತಂಬರಿ ಹಾಕೋರಿ, ಮತ್ತೊಂದು ಸ್ವಲ್ಪ ಉಪ್ಪು ಹಾಕಿದ್ರೆ ಇದು ಈ ಟೈಪ ರೋಡ್ ಸೈಡ್ ರಗಡ ಮಾಡ್ತಾರೆ ನೋಡ್ರಿ, ಆ ಟೈಪ ರೆಡಿ ಆಗೈತಿ.
ಸೊ ಇದು ಗಟ್ಟಿ ಚಟ್ನಿ, ಸ್ವಲ್ಪ ಖಾರ ಮತ್ತು ಏನೆಲ್ಲ ಮಸಾಲೆ ಹಾಕಿರ್ತೇವಲ್ಲ ನಾವು ರೆಡ್ ಕಲರ್ ಚಟ್ನಿ ಒಳಗೆ, ಅದನ್ನು ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕಿ ಸ್ವಲ್ಪ ಜಾಸ್ತಿ ಕುದಿಸ್ಕೋಬೇಕು, ಅಂದ್ರೆ ಹಿಂಗೆ ಗಟ್ಟಿ ಆಗ್ತೈತಿ. ಸೊ ಇದು ರಗಡ ಮೇಲೆಲ್ಲ ಹಾಕೊಂಡು ತಿಂದ್ರೂ ಸಮೋಸ ಜೊತೆ ಆ್ಯಂಡ್ ಯಾತ್ರ ಜೊತೆ ನೀವು ತಿನ್ಬೋದು. ಆ್ಯಂಡ್ ಇದನ್ನು ಫ್ರೀಜ್ ಒಳಗೆ ಇಡೋದನ್ನ ಹೊರಗೂ ಹಂಗೆ ಇಡ್ಬೋದು, ಒಂದು ತಿಂಗಳು ಏನೂ ಆಗಂಗಿಲ್ಲ. ಸೊ ಟ್ರೈ ಮಾಡಿರಿ ಇದು Red Chutney. ಆ್ಯಂಡ್ ಹಂಗೆ ನಾನು ಸೇಮ್ ಅದೇ ಟೈಪ್ ಚಟ್ನಿ ಮಾಡಿದ್ನಲ್ಲ, ಅದನ್ನ ಸ್ವಲ್ಪ ಬಾಯ್ಲ್ ಮಾಡ್ಕೊಂಡ್ರೆ ಆ ಕಲರ್ ಬರ್ತೈತಿ. ಆ್ಯಂಡ್ ಇದು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡೇನಿ. ಸೊ ನಮ್ಮದು ಎಲ್ಲ Red Chutney ಆಗೈತಿ, ಗ್ರೀನ್ ಚಟ್ನಿ, ರಗಡ ಎಲ್ಲ ರೆಡಿ ಆಗೈತಿ. ಈಗ ಏನಿದ್ರು ಬಾಕಿ ಪೂರಿ. ಸೊ ಈಗ ಪೂರಿನೂ ಹಿಟ್ಟು ನೆನೆಗೈತಿ. ಆ್ಯಕ್ಚುಲಿ ಈಗ 20 ಮಿನಿಟ್ಸ್ ಆಗೈತಿ, ಹಿಂಗಾಗಿ ಪೂರಿ ಮಾಡಾಕಿದ್ದೇನೆ ಈಗ. ಸೊ ಈಗೇನಂದ್ರೆ ಇದು ಹಿಟ್ಟನ್ನ ಚೆನ್ನಾಗಿ ಮೆತ್ಕೊಂಡ ನಾನಿಲ್ಲಿ ಒಂದು ಸಣ್ಣ ಉಳಿ ತಗೊಂಡು ಲಡ್ಸಿ ಹಿಂಗೆ ಈ ಶೇಪ್ಲೇ ತೆಗ್ದೀನಿ. ಬಟ್ ಹಿಂಗೆ ಬಳುತತ್ತೈತಿ ಅಂಥೇಳಿ ನಾನು ಈ ಟೈಪ್ ಲಡ್ಸ್ಕೊಂಡೇನಿ. ನೋಡೋಣ ಏನಾಗ್ತೈತಿ ಅಂಥೇಳಿ. ಒಂದು ದೊಡ್ಡ ಉಳಿ ತೊಗೊಂಡ ಇದ್ರ ಮೇಲೆ ಇದರಿಂದ ಈ ಥರ ಪ್ರೆಸ್ ಮಾಡಿ ರೌಂಡ್ ರೌಂಡ್ ಮಾಡ್ಬೇಕಂತ ಅನ್ಕೊಂಡೀನಿ.
ಸೊ ನಾನಿಲ್ಲಿ ಪಾನಿಪುರಿದು ಪೂರಿ ಹುರಿಯಾಕತ್ತೀನಿ, ಫ್ರೈ ಮಾಡಾಕತ್ತೀನಿ ಎಣ್ಣೆ ಒಳಗೆ. ಚಲೋ ಆಗಾಕತ್ತಿದ್ದು. ಇಲ್ಲಿ ಇಶ್ಯೂ ಏನಾಗಾಕತ್ತಿತ್ತಂದ್ರೆ ನಾವು ದಪ್ಪ ಮಾಡಿಂದ ಉಬ್ಬಾಕತ್ತಿದ್ದು, ತೆಳು ಮಾಡಿಂದ ಒಂದೊಂದು ತೆಪ್ಪಿ ಉಬ್ಬುಲಾಗಿತ್ತು. ಆದ್ರೂ ಓಕೆ, ನಾವು ಮನ್ಯಾಗ ಮಾಡೇವಿ. ಬಟ್ ರೋಡ್ ಸೈಡ್ panipuri ಇರ್ತಾವಲ್ಲ, ಸೇಮ್ ಅದ ಟೈಪ್ ಆಗಿದ್ದು. ಹಿಂಗಾಗಿ ನೀವು ಎಲ್ಲರೂ ಟ್ರೈ ಮಾಡ್ರಿ. ಆಲ್ಮೋಸ್ಟ್ ಎಲ್ಲ ಈಗ panipuri ಮಾಡೋದು ಆಗಾಕ ಬಂದೈತಿ. ಈ ಟೈಪ್ ಮಾಡಿ ಇಟ್ಕೊಂಡೇನಿ. ಆ್ಯಂಡ್ ನಾನಿಲ್ಲಿ ಫ್ರೈ ಮಾಡ್ಕೊಕತ್ತೀನಿ, ಮಮ್ಮಿ ಮಾಡಿ ಕೊಡಾಕತ್ತಿದ್ರು. ಈ ಟೈಪ ನಮ್ಮದು panipuri ರೆಡಿ ಆಗ್ಯಾವ ನೋಡ್ರಿ ಈಗ. ಸೊ ಒಂದೊಂದು ತೆಪ್ಪಿ ಎಲ್ಲಾದರೂ ಅದು ಉಬ್ಬುಲಾಗಿತ್ತು. ಆದ್ರೂ ಓಕೆ, ನಾವು ಮಾರ್ಕೆಟಿಂದ ತಂದಿದ್ನು ಹಂಗ ಆಗ್ತಾವು.
ಸೊ ಆಲ್ಮೋಸ್ಟ್ ಎಲ್ಲ ಪೂರಿ ಮಾಡೋದಾಗೈತಿ. ಆ್ಯಂಡ್ ಪೂರಿ ಹಿಂಗಾಗ್ಯಾವು. ಸೊ ಈ ಟೈಪ್ ಹೋಮ್ ಮೇಡ್ ಪೂರೀಸ್ ಆಗ್ಯಾವು, ರವಾ ಪೂರಿ. ಪುರಿ ಒಳಗೆ ಏನಾಗಕತ್ತಿತ್ತಂದ್ರೆ ನಾವು ದಿಪ್ಪ ಮಾಡಿದ್ರೆ ಹಿಂಗ ಉಬ್ಬಾಕತ್ತಿದ್ದು, ಆ್ಯಂಡ್ ತೆಳು ಮಾಡಿದ್ರೆ ಹಿಂಗೂ ಆಗ್ಯಾವ ನಮ್ದು. ಹಿಂಗಾಗಿ ಸ್ವಲ್ಪ ದಪ್ಪನ ಮಾಡ್ರಿ. ದಪ್ಪ ಮಾಡಿದ್ರೆ ಹಿಂಗ ಉಬ್ಬತಾವು, ಇಲ್ಲಾಂದ್ರೆ ಹಿಂಗ ಚಿಪ್ಪ ಆಗ್ತಾವು. ಸೊ ದಪ್ಪ ಮಾಡಿಂದ ಎಲ್ಲ ಉಬ್ಬ್ಯಾವು, ಒಂದ್ ಸೈಡ್ ತೆಗ್ದಿಟ್ಟಿವಿ. ಆ್ಯಂಡ್ ಇದು ತೆಳು ಮಾಡಿಂದ ಉಬ್ಬಿಲ್ಲ, ಅದ್ರೊಳಗೂ ಒಂದೊಂದು ಉಬ್ಬ್ಯಾವು. ಸೊ ಈ ಟೈಪ್ ಹಾಫ್ ಉಬ್ತಾವು, ಹಾಫ್ ಇಲ್ಲ, ಹಿಂಗಾಗಿ ಆದ್ರ ಕ್ರಿಸ್ಪಿ ಆಗ್ಯಾವ ಇವು ನೋಡ್ರಿ. ಸೊ ಹಿಂಗಾಗಿ ಸ್ವಲ್ಪ ದಪ್ಪನ ಲಟ್ಸ್ಕೊರಿ, ಚೆನ್ನಾಗಿ ಉಬ್ಬತಾವು. ಸೊ ಈಗ ನಾವ್ ಎಲ್ಲರೂ ಕೂಡಿ panipuri ತಿನ್ನೋರ್ದೇವ್, ಆದ್ರ pannu ಕೊಡಂಗಿಲ್ಲ.
ನೋಡಿ ನೋಡ್ಲಾ.
ಗಪ್ ಕುಂಡ್ಲ, ಬಾಯಾಗ ಒಮ್ಮೆ ಹೋದತ್ತು. ನಮ್ಮ ಮನೆಗೆ ಯಾರ್ ಬೈಂದರು? ನಮ್ಮ ಮನೆಗೆ ಯಾರ್ ಬೈಂದರು? ಯಾರಕ್ಕಿ ಹುಚ್ಚ ಹುಚ್ಚ ಯಾರಕ್ಕಿ? ನೀ ಹುಚ್ಚಿದಿ? ಹುಚ್ಚಿದೀನಿ? ಏನ್ ಮಾಡಿದೇವು ತೋರ್ಸ್ಲಿ ನಿಂಗ? ಬಾ ಬಾ, ತೋರಿಸ್ತೇನೆ ಬಾ.
ಪಾಪ ಪಾಪ, ಇವ್ಯಾನಿವ? ಆ panipuri ಹೆಂಗ್ ಗುರ್ತಾದಿತ್ ನೋಡಿ ಇಂಥದೆಲ್ಲ ನಿಂಗ. panipuri ಮಾಡಿದೇವಲ್ಲ. ಚೆರಿ ಬೇಡ, ನೀ ಅಷ್ಟ ತಿಂತಿ, ಚೆರಿ ಬೇಡ ತಾಕಿಗೆ ಅಷ್ಟ ತಿಂತಾಳತ್ತ. ಕುಡ್ಲ ಪಾಪ. ಈಗ ಹಚ್ಬೇಡ ಹಂಗ, ಆ ಶೇವ್ ಪ್ಲೇಟ್ ಒಳಗ್ ತಕ್ಕೊ ಮೊದ್ಲ. pannu, ನಾ ಏನ್ ಹೇಳ್ಕೇನು ಪರಿ? pannu ದೀದಿ ಕುಡೋದ್ ಬ್ಯಾಡ ನಾವು panipuri. ಭಾಳ ಮಂಡ ಇದ್ದಾಳಲ್ಲ ಆಕೆ, ಅದ್ರ ಸಂಬಂಧ ಕೊಡೋದ್ ಬೇಡ. ಸೊ ಇದು ನಮ್ದು ಹೋಮ್ ಮೇಡ್ ರವಾ panipuri. ಇಲ್ಲಿ ಮಾರ್ಕೆಟಿಂದ ತಂದಿರೋ panipuri. ಇದು ಶೇವ ಮತ್ತು ಪರ್ಸನ್ ತೊಗೊಂಡೇನಿ ಹಾಫ್ ಹಾಫ್. ಆ್ಯಂಡ್ ಇಲ್ಲಿ ನಮ್ಮದು ರೆಡ್ ಗಟ್ಟಿ ಚಟ್ನಿನೂ ಆಗೈತಿ. ಆ್ಯಂಡ್ ಇಲ್ಲಿ ಸ್ವಲ್ಪ ಉಳ್ಳಿಗಡ್ಡಿ ಕೊತ್ತಂಬರಿ ಕಟ್ ಮಾಡ್ಕೊಂಡೇನಿ. ಆ್ಯಂಡ್ ಇದು ನಮ್ಮದು ರೆಡ್ ಹುಂಚಿ ಚಟ್ನಿ ರೆಡಿ ಆಗೈತಿ. ಇನ್ನೊಂದು ಬಾಕಿ ಐತಿ pannu, ಏನ್ ಹೇಳು? ಈಗ ಇಲ್ಲಿ ರಗಡನು ರೆಡಿ ಆಗೈತಿ. ಆ್ಯಂಡ್ ಬಾಕಿ ಇರೋದಂದ್ರೆ ಪುದೀನ, ಅದನ್ನ ಫ್ರೀಜ್ ಒಳಗೆ ಇಟ್ಟೇನಿ. ಸೊ ಫ್ರೀಜ್ ಒಳಗಿನ ತಗೋನು ಅಂತ, ಎಲ್ಲರೂ ಕೂಡಿ ತಿನ್ನೋಣ ಅಂತ. ಸೊ ಪುದೀನದ್ದು ಎಲ್ಲ ರೆಡಿ ಆಗೈತಿ ಇಲ್ಲಿ. ಬರ್ರಿ pannu, ತಿನ್ನೋನು ಎಲ್ಲರೂ ಕೂಡಿ.
ನಂಗಿಲ್ಲ, ಪರಿಗಿಲ್ಲ, ಪರಿಗಿಲ್ಲೋ.
ನಿಂಗ್ ಕೊಡ್ತೇನೆ.
ನೀ ತಿಂದೇನಿಲ್ಲ? ಹಾ ಹಾ.
ಯಾಕ ಕೇಳು.
ಹಾ. ಪರಿಗೊಟ್ಟ ಇಲ್ಲೋ, ಟಿಂಗ ಟಿಕ ಟಿಂಗ ಟಿಂಗೆ ಟಿಂಗ ಟಿಂಗೆ, ಪರಿಗೊಟ್ಟ ಇಲ್ಲ.
panipuri ಹಚ್ಚನು ಅಂತ ನಾವು ಮೊದ್ಲು ಇದ್ರೊಳಗ ಸ್ವಲ್ಪ ಶೇವ್ ಹಾಕತ್ತೇನಿ, ಫರ್ಸಾನ್ ಮೊದ್ಲು ಹಾಕತ್ತೇನಿ, ಶೇವ್ ಲಾಸ್ಟ್ ಎಷ್ಟು. ಆಮೇಲೆ ಸ್ವಲ್ಪ ಉಳ್ಳಿಗಡ್ಡಿ ಕೊತ್ತಂಬರಿ ಹಾಕುನು. ಆ್ಯಂಡ್ ನಮ್ದಿದು Red Chutney ಹಾಕೋನು ಸ್ವಲ್ಪ. ಈಗ ರಗಡ ಹಾಕತ್ತಿದ್ದೇನೆ. ಈಗ ಪುದೀನದ ಹಾಕೋನು.
ಪುದೀನ ಏನ್ ಚಲೋ ಹತ್ತುಲಟ್.
ಚಲೋ ಹಾಕತ್ತಲ್ಲ.
ಮ್ಯಾಗ ಹಾಕ್ ಶೇವ್ ಏನೋ ಜರ.
ಇಲ್ಲ. ರೆಡ್ ಚಟ್ನಿ ಹಾಕಿ ಸ್ವಲ್ಪ ಶೇವ್ ಹಾಕೋನು. ಸೊ ನಮ್ದು panipuri ರೆಡಿ ಆಗೈತಿ. ಈಗ ಟೇಸ್ಟ್ ಮಾಡಿ ನೋಡೋನು. ಮೊದ್ಲ pannu ಕೊಡೋನು, ಟೇಸ್ಟ್ ಹೆಂಗಾಗೈತೆ ಅಂತೇಳಿ. ಪ್ಲೇಟ್ ತಗೋ ಎಲ್ಲ. ಇವು ಸಾಫ್ಟ್ ಇದಾವೇನಿಲ್ಲ panipuri? ಅವ್ ಹೆಂಗ್ ನಿಂಗ್ ಬಾಯಾಗ ನೂಸ್ತಾವ, ಇದ್ ನೂಸಂಗಿಲ್ಲ ಹಂಗ. ಚಲೋ ಆಗೈತೇನಿಲ್ಲ ಟೇಸ್ಟ್?
ಇಲ್ಲ.
ಸಿಟ್ಟು ಮಾಡ್ಕೊಂಡಳಿ. ಹಿಡಿ, ನಾ ಕೊಡ್ತೇನೆ, ಹಿಡಿ, ನಾ ಕೊಡ್ತೇನೆ. ತಿನ್ನ, ತಿನ್. ಹೆಂಗಾಗೈತಿ ಹೇಳು ನೋಡು. ತಿನ್. ನಿಂಗೆ ತಿನ್ನಕ್ ಬರ್ತೈತಿ ಪರಿ? ನಿಂಗೆ ತಿನ್ನಕ್ ಬರ್ತೈತಿ ಅಷ್ಟ? ಇಲ್ಲಿ pannu ಅಂತೂ ಚಾಲೂ ಮಾಡಿದಾಳ ಅಕ್ಕಿಂದ ಅಕ್ಕಿಂದ ಹಾಕೊಂಡ.
ಸೊ ನಾನಿಲ್ಲಿ ಪನ್ನುಗ ಎಲ್ಲ ರೆಡಿ ಮಾಡಿ ಹಾಕಿ ಕೊಡಾಕತ್ತೀನಿ panipuri. ಆಕಿಗೆ ನಾವು ಅಂಗಡಿಯಿಂದ ತಂದಿದ್ದಿಲ್ಲ, ಅದ ಬೇಕಾಗಿತ್ತು, ಹಿಂಗಾಗಿ ಅದನ್ನ ಕೊಟ್ಟೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡತ್ತೀನಿ. I hope so ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ನಾನಿಲ್ಲಿ ರಗಡ ಕೂಡ ಮಾಡ್ಕೊಂಡು ತಿನ್ನಾಕತ್ತೀನಿ ನೋಡ್ರಿ. ಯಾವ ಪುರಿ ಉಬ್ಬಿಲ್ಲ, ಅದರಿಂದ ಈ ಟೈಪ ರಗಡ ಮಾಡಿ ತಿನ್ಬೋದು, ಏನೂ ಇಶ್ಯೂ ಇಲ್ಲ. ಅವು ಯೂಸ್ ಆಗ್ತವು ಆ್ಯಂಡ್ ಅವು ಕ್ರಿಸ್ಪಿನ ಆಗಿದ್ದು. ಸೊ ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡತ್ತೀನಿ. ಸ್ವಲ್ಪನಾದರೂ ಲೈಕ್ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಆ್ಯಂಡ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ.